ಅಪ್ಪ ಹೇಳ್ತಾನೆ ನನಗೆ ಮಗುವಿನ ಕಸ್ಟಡಿ ಬೇಕು, ಅಮ್ಮ ಹೇಳ್ತಾರೆ ನನಗೆ ಮಗುವಿನ ಕಸ್ಟಡಿ ಬೇಕು. ನಾರ್ಮಲ್ ಏನಾಗ್ತದೆ, ಹೆಣ್ಣು ಮಕ್ಕಳ ವಿಚಾರದಲ್ಲಿ ಮಧ್ಯದಲ್ಲಿ ನನಗೆ ವಿಸಿಟೇಷನ್ ಬೇಕು, ನನಗೆ ಇಂಟರಿಮ್ ಕಸ್ಟಡಿ ಬೇಕು, ನನಗೆ ಮಗುವಿನ ಸ್ಕೂಲ್ ವಿಚಾರದಲ್ಲಿ ನನಗೆ ಇದಿರಬೇಕು. ಅದು ಒಬ್ಬ ತಂದೆಯ ಹಕ್ಕದು, ಅದನ್ನು ತಡೆ ಹಿಡಿಲಿಕ್ಕೆ ಬರೋದಿಲ್ಲ. 11 ವಯಸ್ಸಿನ ಮಕ್ಕಳನ್ನು ತಗೊಂಡೋಗಿಬಿಟ್ಟು 4ರಿಂದ 6 ವಾರ ಎಲ್ಲ ಹಾಸ್ಪಿಟಲೈಸ್ ಮಾಡಿಬಿಟ್ಟು ನಾವು ಇವ್ಯಾಲ್ಯೂಯೇಟ್ ಮಾಡ್ತೇವೆ ಅಂತ ಹೇಳಿಕೊಂಡು ರಿಪೋರ್ಟ್ಗಳನ್ನು ಕೊಟ್ಟಿರುವಂಥ ಒಂದು ಇದಿದೆ, which is very dangerous. ಅದನ್ನು ಕೋರ್ಟ್ಗಳು ಕನ್ಸಿಡರ್ ಮಾಡುವಾಗ ಯಾರನ್ನು ಇವ್ಯಾಲ್ಯೂಯೇಟ್ ಮಾಡಲಿಕ್ಕೆ, ಇವನಿಗೆ ಮಾನಸಿಕ ಕಾಯಿಲೆ ಇದೆಯೋ ಇಲ್ಲೋ ಅಂತ ಚೆಕ್ ಮಾಡಲಿಕ್ಕೋಸ್ಕರ ಅಡ್ಮಿಟ್ ಮಾಡಲಿಕ್ಕೆ ಬರೋದಿಲ್ಲ. ಟ್ರೀಟ್ಮೆಂಟ್ ಅಂತ ಹೇಳೋ ವರ್ಡ್ ನಾವು ಯಾವಾಗ ಯೂಸ್ ಮಾಡ್ತೇವೆ ಹೇಳಿ? ಏನಾಗ್ತದೆ, ನಾರ್ಮಲಿ ಮ್ಯಾಟ್ರಿಮೋನಿಯಲ್ ಕೇಸಸಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಇದು ಪ್ರಾಬ್ಲಮ್ಸ್ ಅವ್ರದ್ದು ಸಪ್ರೇಟ್ ಆಗಿರ್ತದೆ, ಅವ್ರದ್ದು ಈಗೋ ಇಶ್ಯೂಸ್ ಇರ್ತದೆ. ಗಂಡ ಹೆಂಡತಿಗೇನೋ ಮಾಡಿರ್ತಾನೆ, ಹೆಂಡತಿ ಗಂಡನಿಗೇನೋ ಮಾಡಿರ್ತಾನೆ. ಅಂತಹ ಒಂದು ಸನ್ನಿವೇಶದಲ್ಲಿ ಮಕ್ಕಳ ಕಸ್ಟಡಿ ವಿಚಾರದಲ್ಲಿ ಒಂದು ಪ್ರಾಬ್ಲಮ್ ಬಂದ್ಬಿಡ್ತದೆ. ಅಪ್ಪ ಹೇಳ್ತಾನೆ ನನಗೆ ಮಗುವಿನ ಕಸ್ಟಡಿ ಬೇಕು, ಅಮ್ಮ ಹೇಳ್ತಾರೆ ನನಗೆ ಮಗುವಿನ ಕಸ್ಟಡಿ ಬೇಕು. ನಾರ್ಮಲ್ ಏನಾಗ್ತದೆ, ಹೆಣ್ಣು ಮಕ್ಕಳ ವಿಚಾರದಲ್ಲಿ ಅವರು from a particular age the preference court ಕೊಡುವಂಥದ್ದು ಕಸ್ಟಡಿ ವಿಚಾರದಲ್ಲಿ is to the mother. ಯಾಕೆ ಅಂತ ಹೇಳಿದ್ರೆ it is suitable that or it is better that the girl child is with the mother, because mother understands the ಆ ಮಗುವಿನ ರಿಕ್ವೈರ್ಮೆಂಟ್ಸು, ನೀಡ್ಸು ಅದೆಲ್ಲ ಒಂದು ಸ್ವಲ್ಪ ಜಾಸ್ತಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿಕ್ಕೆ ಆಗ್ತದೆ ಅಂತ ಹೇಳೋ ಒಂದು ನಂಬಿಕೆ ಅದು. ಆ ನಂಬಿಕೆಯ ಮೇಲೆ ಹೋಗ್ತದೆ. In so far as male children ಇರ್ತಾರಲ್ಲ, ಮೇಲ್ ಚಿಲ್ಡ್ರನಲ್ಲೂ ಮದರಿಗೆ ಪ್ರಿಫರೆನ್ಸ್ ಜಾಸ್ತಿ ಇರ್ತದೆ, because mother has got a motherly instinct. ಅದು ತಂದೆಯ ಕಡೆಯಿಂದ ನಾವು ಎಷ್ಟೇ ಹೇಳಿದ್ರು ಆಯಿತಾ, mother is always a better nourishing person to the child. So ಆ ಲೈನಲ್ಲಿ courts will always go and consider that mother is a suitable person for custody of the child. But ಎಲ್ಲಿ ಗಲಾಟೆ ಬರ್ತದೆ ಅಂತ ಹೇಳಿದ್ರೆ, ಈ ಮಧ್ಯದಲ್ಲಿ ನನಗೆ ವಿಸಿಟೇಷನ್ ಬೇಕು, ನನಗೆ ಇಂಟರಿಮ್ ಕಸ್ಟಡಿ ಬೇಕು, ನನಗೆ ಮಗುವಿನ ಸ್ಕೂಲ್ ವಿಚಾರದಲ್ಲಿ ನನಗೆ ಇದಿರಬೇಕು. ಅದು ಒಬ್ಬ ತಂದೆಯ ಹಕ್ಕದು, ಅದನ್ನು ತಡೆ ಹಿಡಿಲಿಕ್ಕೆ ಬರೋದಿಲ್ಲ. As a father it is his right ಅದು that he should be involved in the child's life. ಅದು not just between husband and wife matrimonial relationship ಅಂತ ಹೇಳೋ ಒಂದು ವಿಚಾರದಲ್ಲಿ ಮಾತ್ರ ಅಲ್ಲ, from a very psychological perspective every child requires the presence of a father and mother. So it is very much required. ಕೆಲವೊಂದು ಪೆಕ್ಯುಲಿಯರ್ ಕೇಸಸಲ್ಲಿ ಏನಾಗ್ತದೆ, ಮಕ್ಕಳು ಯಾವುದೇ ಕಾರಣಕ್ಕೂ ತಂದೆ ತಾಯಿ ಹತ್ರ maybe with the mother or maybe with the father ಮಾತಾಡಲಿಕ್ಕೆ ರೆಡಿ ಇರುವುದಿಲ್ಲ. ಯಾಕೆಂತಂದರೆ ಮಕ್ಕಳಿಗೆ ಸಣ್ಣ ಏಜಲ್ಲೇ ಸರ್ಟೆನ್ ಇನ್ಸಿಡೆಂಟ್ಸ್ ನಡೆದಿರ್ತದೆ, ಅದು ಅಷ್ಟು ಇಂಪ್ಯಾಕ್ಟ್ ಬಂದಿರ್ತದೆ. ಈಗ ನಾವೇ ತಗೊಳ್ಳಿ, ಈ ಏಜಲ್ಲಿ ನಮ್ಮಲ್ಲಿ ಎಷ್ಟೋ ಜನ ಇರ್ತಾರೆ, ನಾವು ನಮ್ಮ ಅಣ್ಣನ ಹತ್ರ ಮಾತಾಡೋದಿಲ್ಲ, ವರ್ಷಾನುಗಟ್ಟಲೆ ನಾವು ಅಮ್ಮನ ಹತ್ರ ಅಣ್ಣನ ಹತ್ರ ಮಾತಾಡಿರೋದಿಲ್ಲ, ಇಲ್ಲ ತಂಗಿ ಹತ್ರ ಮಾತಾಡಿರೋದಿಲ್ಲ, ಇಲ್ಲದ್ರೆ ಅಪ್ಪನ ಹತ್ರ ಮಾತಾಡ್ತಾ ಇರೋದಿಲ್ಲ. ಕರೆಕ್ಟ್ ಅಲ್ವಾ? ನಾವು ಇಷ್ಟು ಬೆಳವಣಿಗೆ ಆದ್ರೂ ಮನಸ್ಸಲ್ಲಿರುವಂಥ ಕೆಲವೊಂದು ನೋವುಗಳಿಂದಾಗಿ ನಾವು ಮಾತಾಡೋದೇ ಇಲ್ಲ, ನಾನು ಮಾತಾಡೋದಿಲ್ಲ, ನಾನು ದೂರದಲ್ಲಿ ಇದ್ಬಿಡ್ತೇನೆ. ಅಂಥದ್ರಲ್ಲಿ ಒಂದು ಸಣ್ಣ ಮಗುವಿನ ಮನಸ್ಸಲ್ಲಿ ಬರುವಂತಹ ಒಂದು ಸ್ಕಾರ್ ಇದೆಯಲ್ಲ, ಆ ಗಾಯ, ಅದು ಒಣಗಲಿಕ್ಕೆ ಫಸ್ಟ್ ಆಫ್ ಆಲ್ ಬಿಡಬೇಕು. ಸುಮಾರು ಟೈಮ್ ಏನಾಗ್ತದೆ, ಈ ಮ್ಯಾಟ್ರಿಮೋನಿಯಲ್ ರಿಲೇಷನ್ಶಿಪ್ಗಳಲ್ಲಿ ಈ ಕಸ್ಟಡಿ ಬ್ಯಾಟಲಲ್ಲಿ ಇವರು ಮಕ್ಕಳ ಆ ಗಾಯಗಳನ್ನು ಒಣಗಲಿಕ್ಕೆ ಬಿಡುವುದೇ ಇಲ್ಲ, ಇವರು ಕಸ್ಟಡಿಗೋಸ್ಕರ ಫೈಟ್ ಮಾಡ್ತಾರೆ. ಆಗಿದೆ ಸುಮಾರು ಪೆಕ್ಯುಲರ್ ಕೇಸಸ್ ಇದೆ. ಸುಮಾರು ಪೆಕ್ಯುಲರ್ ಕೇಸಸ್ ಅಲ್ಲೆಲ್ಲ ಡಾಕ್ಟರ್ಗಳು ಮೆಂಟಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಅಲ್ಲೆಲ್ಲ ಮಕ್ಕಳನ್ನ ಅಡ್ಮಿಟೇ ಮಾಡಿಸ್ಬಿಟ್ಟಿದ್ದಾರೆ. ಕಾನೂನಿನ ವಿರುದ್ಧ ಇದೆ, ಬಟ್ ಏನು ಮಾಡೋದು, ಹೋಗ್ತಾ ಇರ್ತದೆ.
At the end of the day ಮಕ್ಕಳ ಆ ಒಂದು ಕೋರ್ಟ್ಗಳು ಕನ್ಸಿಡರ್ ಮಾಡ್ತದೆ, ಮಕ್ಕಳ ಬೆಸ್ಟ್ ಇಂಟ್ರೆಸ್ಟನ್ನು ನಾವು ಪರಿಗಣನೆ ಮಾಡ್ತೇವೆ ಅಂತ ಹೇಳ್ಕೊಂಡು ಹೋಗ್ತದೆ courts. That is how normally it is, the law is such that ಮಕ್ಕಳ ಇಂಟ್ರೆಸ್ಟೇ ನಮಗೆ ಪ್ರೈಮರಿ ಅಂತ ಹೇಳ್ಕೊಂಡು. ಆದರೂ ಕೆಲವೊಂದು ಸನ್ನಿವೇಶಗಳಲ್ಲಿ ಅದು ಡಿವಿಯೇಟ್ ಆಗಿ ಹೋಗಿರ್ತದೆ ಫಾರ್ ಮಲ್ಟಿಪಲ್ ರೀಸನ್ಸ್.
ಸರ್, ಈಗ ಮಕ್ಕಳನ್ನ ಹಾಗಾದರೆ ಯಾವುದೋ ಒಂದು ಟ್ರೀಟ್ಮೆಂಟ್ಗೋಸ್ಕರ, ಅಂದರೆ ಈ ತಂದೆ ತಾಯಿ ಈ ರೀತಿ ಸಫರ್, ತಂದೆ ತಾಯಿಯಿಂದ ಸಫರ್ ಆಗ್ತಾರೆ, ಅವ್ರನ್ನ ಟ್ರೀಟ್ಮೆಂಟ್ಗೆ ಕಳಿಸ್ಬೋದಾ? ಆ ಥರ ಮಾಡುತ್ತೆ ಕೋರ್ಟ್ ಆ ರೀತಿ ಸಜೆಸ್ಟ್ ಮಾಡ್ತಾರೆ ಹೇಗೆ ಅದು?
ಸರ್, ಈಗ ಲಾಸ್ಟ್ let us take ಒಂದು 6 ತಿಂಗಳ ಒಂದು ಹಿಸ್ಟ್ರಿ ತಗೊಂಡ್ರೆ, ಕರ್ನಾಟಕ ಹೈಕೋರ್ಟೇ ಎರಡೋ ಮೂರು ಬಾರಿ ಮಗುವನ್ನು ಸೈಕ್ಯಾಟ್ರಿಕ್ ಇವ್ಯಾಲ್ಯೂಯೇಷನ್ಗೆ ಕಳಿಸಿದೆ. Okay, that is fair. ಮಗು when the child is not ready to talk, when the child is very adamant, when the child is completely hostile ಅಂತ ಹೇಳೋ ಸಂದರ್ಭದಲ್ಲಿ ಯಾಕೆ ಇದು ಹೀಗಿರ್ಬೋದು ಅಂತ ಹೇಳ್ಕೊಂಡು ಕೌನ್ಸಿಲಿಂಗಿಗೆ ಕಳಿಸ್ತಾರೆ, ಸೈಕ್ಯಾಟ್ರಿಕ್ ಎವ್ಯಾಲ್ಯೂಯೇಷನ್ಗೆ ಕಳಿಸ್ತಾರೆ, which is fair. ಹಾಸ್ಪಿಟಲ್ಗಳು, ಡಾಕ್ಟರ್ಗಳು ಏನು ಮಾಡ್ತಾ ಇದ್ದಾರೆ, ನಾನು ಆಗಲೇ ಹೇಳಿದಾಗೆ ಎಲ್ಲರಿಗೂ ಇದೊಂದು ಬಿಸ್ನೆಸ್. ಡಾಕ್ಟರ್ಗಳು ಏನು ಮಾಡ್ತಾರೆ, ಎಕ್ಸ್ಪರ್ಟ್ ಒಪಿನಿಯನ್ಸನ್ನು ಕೊಡಬೇಕು. ಅದು ಎಕ್ಸ್ಪರ್ಟ್ ಒಪಿನಿಯನ್ಸ್ ಅವರ ಪರ್ಸ್ನಲ್ ಒಪಿನಿಯನ್ ಅಲ್ಲ. ನಾನು ನನ್ನ ಪರ್ಸ್ನಲ್ ಒಪಿನಿಯನ್ ಹೇಳ್ಬೋದು, ಇನ್ನು in so far as the existing norms ಇದು ಒಪಿನಿಯನ್ ಅಂತ ಹೇಳ್ಕೊಂಡು ಕೊಡ್ಬೋದು. ಎರಡು ಬೇರೆ ಬೇರೆ ವೇರಿಯೇಷನ್ಸ್ ಇದೆ. ಡಾಕ್ಟರ್ಗಳು ಅವರ ಒಪಿನಿಯನ್ ಕೊಡುವಾಗ I think ಎರಡೋ ಮೂರು ಕೇಸ್ಗಳಲ್ಲಿ ಕರ್ನಾಟಕದಲ್ಲಿ 6 ವಯಸ್ಸಿನ ಮಗು, 10 ವಯಸ್ಸಿನ ಮಗು, ಆ ಒಂದು ಏಜ್ ಗ್ಯಾಪ್ ಇದೆಯಲ್ಲ, ವೆರಿ ಮೈನರ್ ಇನ್ಫೆಂಟ್, ಆ ಒಂದು ಸಣ್ಣ ಗ್ಯಾಪ್ ಇದೆ. 6ರಿಂದ 10 ವಯಸ್ಸು, 11 ವಯಸ್ಸಿನ ಮಕ್ಕಳನ್ನು ತಗೊಂಡೋಗಿಬಿಟ್ಟು 4ರಿಂದ 6 ವಾರ ಎಲ್ಲ ಹಾಸ್ಪಿಟಲೈಸ್ ಮಾಡಿಬಿಟ್ಟು ನಾವು ಇವ್ಯಾಲ್ಯೂಯೇಟ್ ಮಾಡ್ತೇವೆ ಅಂತ ಹೇಳಿಕೊಂಡು ರಿಪೋರ್ಟ್ಗಳನ್ನು ಕೊಟ್ಟಿರುವಂಥ ಒಂದು ಇದಿದೆ, which is very dangerous. ಅದನ್ನು ಕೋರ್ಟ್ಗಳು ಕನ್ಸಿಡರ್ ಮಾಡುವಾಗ ಅದಕ್ಕೆ ಅಂತಲೇ ಕಾನೂನುಗಳಿವೆ. ಈಗ ಫಾರ್ ಎಕ್ಸಾಂಪಲ್ ನಾನು ಹೇಗೆ ಹೇಳೋದು, ಈಗ ಹೇಳಿರುವ ಇದರಲ್ಲಿ ನಾನು ಹೇಳೋದಾದ್ರೆ ಮೆಂಟಲ್ ಹೆಲ್ತ್ ಆ್ಯಕ್ಟ್ ಅಂತ ಹೇಳ್ಕೊಂಡು ಒಂದಿದೆ. ಅದು 1987ರಲ್ಲಿತ್ತು, 1987. ಅದೇನು ಮಾಡ್ತದೆ, ಅದರಲ್ಲಿ ಸ್ವಲ್ಪ ಕುಂದುಕೊರತೆಗಳಿದೆ ಅಂತ ಹೇಳಿಕೊಂಡು 2017ರಲ್ಲಿ ಮೆಂಟಲ್ ಹೆಲ್ತ್ ಕೇರ್ ಆ್ಯಕ್ಟ್ ಅಂತ ಹೇಳ್ಕೊಂಡು ಬರ್ತದೆ. Mental health act 1987 ಹೇಳ್ತದೆ, ಯಾರಿಗಾದರೂ ಯಾವುದಾದ್ರೂ ಥರದ ಮಾನಸಿಕ ಪ್ರಾಬ್ಲಮ್ಸ್ ಇದೆ ಅಂತ ಹೇಳಿಕೊಂಡು ಒಂದು ಅಂದಾಜು ಇದ್ದಾಗ ಅಂತ ಹೇಳಿಕೊಂಡು ಆ ಒಂದು ಗ್ಯಾಪ್ ಇತ್ತು, ಒಂದು ಅಂದಾಜು ಅಲೆಜೆಡ್ ಅಂತ ಹೇಳಿಕೊಂಡು ಒಂದು ಗ್ಯಾಪ್ ಇತ್ತು. ಅದನ್ನು ತೆಗೆದು 2017ರಲ್ಲಿ ಏನು ಮಾಡ್ತಾರೆ, ಒಬ್ಬ ಮನುಷ್ಯನಿಗೆ ಮಾನಸಿಕ ಕಾಯಿಲೆ ಇದ್ದಲ್ಲಿ ಮಾತ್ರ ಅವನನ್ನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ಲಿಕ್ಕೆ ಆಗ್ತದೆ ಹೇಳಿದರು. ಇದು 2017ರಲ್ಲಿ ಕಾನೂನೇ ಬರ್ತದೆ. ಯಾವುದೇ ಕಾರಣಕ್ಕೂ ನಿಮ್ಮನ್ನು, ನನ್ನನ್ನು, ಇಲ್ಲ ಒಂದು ಮಗುವನ್ನು, ಯಾರನ್ನು ಇವ್ಯಾಲ್ಯೂಯೇಟ್ ಮಾಡಲಿಕ್ಕೆ, ಇವನಿಗೆ ಮಾನಸಿಕ ಕಾಯಿಲೆ ಇದೆಯೋ ಇಲ್ಲೋ ಅಂತ ಚೆಕ್ ಮಾಡಲಿಕ್ಕೋಸ್ಕರ ಅಡ್ಮಿಟ್ ಮಾಡಲಿಕ್ಕೆ ಬರೋದಿಲ್ಲ. ಟ್ರೀಟ್ಮೆಂಟ್ ಅಂತ ಹೇಳೋ ವರ್ಡ್ ನಾವು ಯಾವಾಗ ಯೂಸ್ ಮಾಡ್ತೇವೆ ಹೇಳಿ? ಯಾವುದಾದ್ರೂ ಒಂದು ಪ್ರಾಬ್ಲಮ್ ಇದ್ದರೆ ನಾವು ಟ್ರೀಟ್ಮೆಂಟ್ ಯೂಸ್ ಮಾಡ್ತೇವೆ, ಟ್ರೀಟ್ಮೆಂಟ್ ಮಾಡಬೇಕು ಅಂತ ಹೇಳ್ತೇವೆ. ಸೊಲ್ಯೂಷನ್ ಅಂತ ಹೇಳೋ ವರ್ಡ್ ನಾವು ಯಾವಾಗ ಯೂಸ್ ಮಾಡ್ತೇವೆ ಹೇಳಿ? ಒಂದು ಪ್ರಾಬ್ಲಮ್ ಇದ್ದಾಗ ನಾವು ಸೊಲ್ಯೂಷನ್ ಅಂತ ಹೇಳೋ ವರ್ಡ್ ಯೂಸ್ ಮಾಡ್ತೇವೆ. ಹಾಗೆ ಹಾಸ್ಪಿಟಲಲ್ಲಿ ಅಡ್ಮಿಷನ್ ಅಂತ ಹೇಳೋದು ಯೂಸ್ ಮಾಡೋದು ಯಾವಾಗ ಅಂತ ಹೇಳಿದ್ರೆ, ಒಂದು ಕಾಯಿಲೆ ಇದ್ದು ಅದಕ್ಕೆ ಟ್ರೀಟ್ಮೆಂಟ್ ಮಾಡೋ ಸಂದರ್ಭದಲ್ಲಿ ಮಾತ್ರ. ಅದು 2017ರ ಕಾನೂನು ಭಾರಿ ಕ್ಲಿಯರ್ ಆಗಿ ಬಂದಿದೆ. ನನ್ನ ಪ್ರಕಾರ ಮೆಂಟಲ್ ಹೆಲ್ತ್ ರಿವ್ಯೂ ಬೋರ್ಡ್ಗಳಲ್ಲಾಗಲಿ, state mental health ಅಥಾರಿಟಿಗಳಲ್ಲಾಗಲಿ ಹಲವಾರು ಕಂಪ್ಲೇಂಟ್ಸ್ ಇದೆ. ಇದರ ಮೇಲೆ ಯಾವ ಮಟ್ಟಿಗೆ ಪ್ರೊಸೀಡಿಂಗ್ಸ್ ಮಾಡಿದ್ದಾರೆ ಇಲ್ಲ ಅಂತ ಹೇಳೋದು I am not aware. But ಮಾಡಿರ್ತಿದ್ರೆ ಇದು ರಿಪೀಟೆಡ್ಲಿ ಬರ್ತಿರಲಿಲ್ಲ. ಈಗ ಡೆಲ್ಲಿಯಲ್ಲಿ ಡೆಲ್ಲಿ ಹೈಕೋರ್ಟ್ ಒಂದು 2013-14ರಲ್ಲಿ ಭಾರಿ ಕ್ಲಿಯರ್ಲಿ ಹೇಳ್ತದೆ, ಯಾವುದೇ ಕಾರಣಕ್ಕೂ ಇಲ್ನೆಸ್ ಇಲ್ಲದಿದ್ದರೆ, ಮೆಂಟಲ್ ಇಲ್ನೆಸ್ ಇಲ್ಲದಿದ್ದರೆ ಯಾವುದೇ ಕಾರಣಕ್ಕೂ ಅಡ್ಮಿಟ್ ಮಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳ್ಕೊಂಡು 2017, 2013, 12-13ರಲ್ಲಿ ಒಂದು ಡೆಲ್ಲಿ ಹೈಕೋರ್ಟ್ ಜಜ್ಮೆಂಟ್ ಇದೆ. ಒಬ್ಬ ಡಾಕ್ಟರ್ ರಿಪೋರ್ಟ್ ಕೊಟ್ಟಿರ್ತಾನೆ, ಇವ್ಯಾಲ್ಯೂಯೇಟ್ ಮಾಡಲಿಕ್ಕೋಸ್ಕರ ನಾವು ತೊಗೊಂಬಂದಿದ್ದೇವೆ, ಮೆಂಟಲ್ ಹೆಲ್ತ್ ಇಲ್ನೆಸ್ ಇಲ್ಲ, ಬಟ್ ನಾವು ಅಡ್ಮಿಟ್ ಮಾಡಿದ್ದೇವೆ ಅಂತ. 3.5 ಲಕ್ಷ ಪೆನಾಲ್ಟಿ ಹಾಕಿ ಆ ಡಾಕ್ಟರ್ ಮೇಲೆ ಮೆಂಟಲ್ ಹೆಲ್ತ್ ಬೋರ್ಡಲ್ಲಿ, ಮೆಡಿಕಲ್ ಬೋರ್ಡಲ್ಲಿ ಆ ಡಾಕ್ಟರ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೋಸ್ಕರ ಆರ್ಡರ್ ಆಗ್ತದೆ. 2017-18ರಲ್ಲೂ ಆಯಿತಾ, ಒಬ್ಬ I think around 70 year old man ಅನ್ನು ತಗೊಂಡೋಗಿಬಿಟ್ಟು ಇವ್ರು ಏನು ಮಾಡ್ತಾರೆ, ಹಾಸ್ಪಿಟಲಲ್ಲಿ ಅಡ್ಮಿಟ್, ಅದು ಮ್ಯಾಜಿಸ್ಟ್ರೇಟ್ನ ಆರ್ಡರ್ ಮೇಲೆ ಮಾಡ್ತಾರೆ. ಓಕೆ, ಡೆಲ್ಲಿ ಹೈಕೋರ್ಟ್ ಏನು ಹೇಳ್ತದೆ ಗೊತ್ತಾ? ಆ ಮನುಷ್ಯನಿಗೆ ಯಾವುದೇ ಥರದ ಮಾನಸಿಕ ಕಾಯಿಲೆ ಇರುವುದಿಲ್ಲ, ಆದುದರಿಂದ ನೀವು ಅವನನ್ನು ಇಮಿಡಿಯೇಟ್ಲಿ ರಿಲೀಸ್ ಮಾಡ್ತೀರಿ. ಆಗಿರುವುದು ನಮ್ಮ ಕಡೆಯಿಂದ ತಪ್ಪಾಗಿದೆ, ನಾವು ಕ್ಷಮೆ ಕೇಳ್ತಾ ಇದ್ದೇವೆ, 2 ಲಕ್ಷ ಇವರಿಗೆ ಕಾಂಪನ್ಸೇಷನ್ ಕೊಡಿ ಅಂತ ಹೇಳಿಕೊಂಡು ಓಕೆ ಆರ್ಡರ್ ಮಾಡ್ತಾರೆ. ಆ್ಯಂಡ್ ಡಾಕ್ಟರ್ಗಳ ಮೇಲೆ ಆ್ಯಕ್ಷನ್ ತಗೊಳ್ಳಿಕ್ಕೆ ಹೇಳ್ತಾರೆ, ಪ್ಲಸ್ ಜಡ್ಜಸನ್ನೆಲ್ಲ ಟ್ರೈನಿಂಗ್ ಕಳಿಸಿ ಅಂತ ಹೇಳ್ತಾರೆ. ಇಂಥ ಒಂದು ಕಾಯ್ದೆ ಇದೆ, ಕಾಯ್ದೆಯ ವಿಚಾರದಲ್ಲಿ ತಿಳ್ಕೊಳ್ಳಿಕ್ಕೋಸ್ಕರ ನೀವು ಕಳಿಸಿ ಅಂತ ಹೇಳ್ಕೊಂಡು. ಸೊ ಈ ಮ್ಯಾಟ್ರಿಮೋನಿಯಲ್ ಕೇಸಸಲ್ಲಿ ಹಲವಾರು ಬಾರಿ ಈ ಸಣ್ಣ ಮಕ್ಕಳಿರ್ತಾರಲ್ಲ, they have been put into such difficult position. ಯಾಕೆ ಗೊತ್ತಾ? ಒಂದ it is by the husband or the wife, ಒಂದು ಸೆಟಲ್ಮೆಂಟನ್ನು ತಂದು ತಲುಪಿಸ್ಲಿಕ್ಕೋಸ್ಕರ they will be pushing it. So ಸಣ್ಣ ಮಕ್ಕಳಿಗೆ ಆಗುವಂಥ ಒಂದು ವಿಚಾರ ಆಗಿರ್ಬೋದು, ಇಲ್ಲ ನಾವು ಆನ್ ಅ ರೆಗ್ಯುಲರ್ ನೋಟ್ ಆಯಿತಾ, ಹಲವಾರು ಬಾರಿ ನಾವು ಹೇಳ್ತೇವೆ ನಿನಗೆ ನಿನ್ನ ತಲೆ ಸರಿಯಿಲ್ಲ ಮರೆ ಅಂತ, ನಾವು ತಮಾಷೆಗೂ ಹೇಳ್ತೇವೆ, ಹೌದಲ್ಲ? ಪ್ರತಿಯೊಬ್ಬನಿಗೂ ಮಾನಸಿಕ ಕಾಯಿಲೆ ಇದೆಯೇ ಇಲ್ಲೋ ಅಂತ ಚೆಕ್ ಮಾಡಲಿಕ್ಕೋಸ್ಕರ ಹಾಸ್ಪಿಟಲ್ ಅಡ್ಮಿಟ್ ಮಾಡಬೇಕು ಅಂತ ಹೇಳಿದರೆ ನೀವು ವಿಚಾರ ಮಾಡಿ, ಎಲ್ಲರಿಗೂ ಏನಾದರೂ ಒಂದು ಕಾಯಿಲೆ ಇರ್ತದೆ. ಇವತ್ತು ಅಷ್ಟು ವಾಸ್ಟ್ ಆಗಿದೆ. ಒಬ್ಬ ಜಾಸ್ತಿ ಹೊತ್ತು ಟೇಬಲ್ ಒರೆಸ್ತಾನೆ ಅಂತ ಹೇಳಿದ್ರೆ ಅದು ಒಂದು ಕಾಯಿಲೆ, ಹೌದಲ್ಲ? ಸೊ ಇವ್ಯಾಲ್ಯೂಯೇಷನ್ಗೋಸ್ಕರ ಯಾವುದೇ ಕಾರಣಕ್ಕೂ ಅಡ್ಮಿಟ್ ಮಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳ್ಕೊಂಡು ಕಾನೂನು ಭಾರಿ ಕ್ಲಿಯರ್ ಇದೆ. ಬಟ್ ಡಾಕ್ಟರ್ಗಳು ಬ್ಲೈಂಡ್ ಆಗಿ ರಿಪೋರ್ಟ್ಸ್ ಕೊಡ್ತಾರೆ. ಡಾಕ್ಟರ್ಗಳು ಕಾನೂನಿನ ಚೌಕಟ್ಟಿನಲ್ಲಿ ಒಮ್ಮೊಮ್ಮೆ ರಿಪೋರ್ಟ್ ಕೊಡೋದಿಲ್ಲ, ಅವರ ಪರ್ಸನಲ್ ಒಪಿನಿಯನ್ ಹೇಳ್ತಾರೆ. ಅದರ ಮೇಲೆ ಕೋರ್ಟ್ಸ್ ಆ್ಯಕ್ಟ್ ಮಾಡ್ತದೆ, ಮಕ್ಕಳಿಗೆ ಎಫೆಕ್ಟ್ ಆಗ್ತದೆ. ತಂದೆ ತಾಯಿ ಅದರ ಮಧ್ಯದಲ್ಲಿ ಗಲಾಟೆ ಮಾಡ್ತಿರ್ತಾರೆ. ಯಾರಾದರೂ ಒಬ್ಬರಿಗೆ ಮಗುವಿನ ಮೇಲೆ ಜಾಸ್ತಿ ಪ್ರೀತಿ ಇರ್ತದೆ, ಮಗುವಿಗೆ ಪ್ರಾಬ್ಲಮ್ ಬರಬಾರ್ದು ಅಂತ ಹೇಳ್ಕೊಂಡು ಸೆಟಲ್ ಮಾಡ್ಕೊಂಡ್ಬಿಡ್ತಾರೆ. At the end of the day I think 2000 ಈಗ ಇದೇ 25ಅಲ್ಲಿ ಸುಪ್ರೀಂ ಕೋರ್ಟಿನ ಒಂದು ಜಜ್ಮೆಂಟ್ ಇತ್ತು. ಅದರಲ್ಲಿ ಏನು ಹೇಳ್ತಾರೆ, ಮೀಡಿಯೇಷನ್ ಪ್ರೊಸೀಡಿಂಗ್ಸ್ ಮಾಡ್ತೇವೆ. ಮೀಡಿಯೇಷನ್ ಪ್ರೊಸೀಡಿಂಗ್ಸ್ ಹಸ್ಬೆಂಡ್ ಆ್ಯಂಡ್ ವೈಫನ್ನು ಒಟ್ಟಿಗೆ ತರಲಿಕ್ಕೋಸ್ಕರ ಮಾತ್ರ ಅಲ್ಲ ನಾವು ಮಾಡೋದು. Mediation proceedings husband and wife peacefully amicably separate ಆದ್ರೂ ಅದಕ್ಕಾದ್ರೂ ಮೀಡಿಯೇಷನ್ ಪ್ರೊಸೆಸ್ ನಾವು ಮಾಡ್ತೇವೆ, ಓಕೆ ಅಂತ ಹೇಳ್ಕೊಂಡು there was a recent judgment. ಮಕ್ಕಳ ವಿಚಾರದಲ್ಲಿ ನಿಜವಾಗಿ ಹೇಳಬೇಕು ಅಂತ ಹೇಳಿದ್ರೆ ಅತ್ಯಗತ್ಯ ಕಾಳಜಿ ಇರಬೇಕು. ಕಾನೂನು ಅದಿದೆ, ಕೋರ್ಟ್ಗಳು ಅದನ್ನು ಮಾಡ್ತಾ ಇದೆ. ಬಟ್ ಒಮ್ಮೊಮ್ಮೆ ಏನಾಗ್ತದೆ, ಥರ್ಡ್ ಪಾರ್ಟಿ ರಿಪೋರ್ಟ್ಸ್ ಇದೆ ನೋಡಿ, ಥರ್ಡ್ ಪಾರ್ಟಿ ರಿಪೋರ್ಟ್ಸಿಂದ ಬರುವಂತಹ ಮಕ್ಕಳಿಗಾಗುವಂಥ ಅನ್ಯಾಯಗಳು, ಆಯಿತಾ? 4 ವಾರ, 6 ವಾರ, 2 ತಿಂಗಳಲ್ಲಿ ಅಡ್ಮಿಟ್ ಮಾಡಲಿಕ್ಕಿರುವಂಥ ಒಂದು ಸನ್ನಿವೇಶ, ಯಾವುದೇ ಪ್ರಾಬ್ಲಮ್ ಇರುವುದಿಲ್ಲ. ಆ ಮಕ್ಕಳು ಅದರಿಂದ ಹೊರಗಡೆ ಬಂದಾಗ ಯಾರಿಗಾದರೂ it will have its own impact. ಒಂದು ಸೈಕ್ಯಾಟ್ರಿಕ್ ವಾರ್ಡಲ್ಲಿ ಕೇಳಿದರೆ ಹೇಳ್ತಾರೆ ಸೈಕ್ಯಾಟ್ರಿಕ್ ವಾರ್ಡಲ್ಲಿ ಅಂಥ ಪ್ರಾಬ್ಲಮ್ಸ್ ಇರೋದಿಲ್ಲ. ಸೈಕ್ಯಾಟ್ರಿಕ್ ವಾರ್ಡಲ್ಲಿ ಪ್ರಾಬ್ಲಮ್ ಇಲ್ಲದಿದ್ದರೆ ಯಾಕೆ ಸೈಕ್ಯಾಟ್ರಿಕ್ ವಾರ್ಡಲ್ಲಿ ಅಡ್ಮಿಟ್ ಮಾಡ್ತಾರೆ? ಹೌದಲ್ವಾ? ನಾವೇ ಸಾಮಾನ್ಯ ಮನುಷ್ಯರಲ್ಲೇ 4-5 ಜನ ಮಾತಾಡೋದರೊಟ್ಟಿಗೆ ನಾವು ಕೂತ್ಕೊಂಡು ಹೋಗ ನಮಗೆ ಇರಿಟೇಟ್ ಆಗಿ ಹೋಗ್ತದೆ. ಅಂಥದ್ರಲ್ಲಿ ಸಣ್ಣ ಪುಟ್ಟ ಮಕ್ಕಳನ್ನು ತೊಗೊಂಡೋಗ್ಬಿಟ್ಟು ಸೈಕ್ಯಾಟ್ರಿಕ್ ವಾರ್ಡಲ್ಲಿ ಹಾಕಿ ಅಲ್ಲಿ ಯಾರು ಯಾರು ಕಾಯಿಲೆ ಇರುವವರ ಮಧ್ಯದಲ್ಲಿ ನೋಡುವಾಗಲೇ ಮೆಂಟಲಿ ಅದು it will effect. And ಸಣ್ಣ ಪುಟ್ಟ ಮಕ್ಕಳ ವಿಚಾರದಲ್ಲಿ ಆರ್ಗನೈಸೇಷನ್ಸಿಗೆ ಕಾನೂನಿನ ಅರಿವಿಲ್ಲ. ಇಂಥ ಒಂದು ಕಾನೂನಿದೆ, ಆ ಕಾನೂನಿನ ಎಕ್ಸ್ಟೆಂಟ್ ಏನಿದೆ ಅಂತ ಹೇಳ್ಕೊಂಡು ಅರಿವಿಲ್ಲ. ಹಾಗೆ ಕರ್ನಾಟಕದಲ್ಲಿ 2-3 ಕೇಸಸ್ ಆಗಿದೆ, ಅದ್ರ ಬಗ್ಗೆ ಯಾವ ಆರ್ಗನೈಸೇಷನ್ಸು ಮಾತಾಡೋದಿಲ್ಲ, ಆರ್ಗನೈಸೇಷನ್ಸ್ಗಳಿಗೆ ಗೊತ್ತೂ ಇಲ್ಲ ಅಂತ ಹೇಳ್ಬೋದು ನನಗೆ. ಯಾಕೆಂತ ಹೇಳಿದ್ರೆ ಯಾರಾದ್ರೂ ಈಗ ನೀವು ಕೇಳಿದ್ರಿ, ನಾನು as a part of conversation ನಾನು ಇದನ್ನು ಹೇಳಿದೆ, ಆಯಿತಾ, ಇದು ಪ್ರಾಬಬ್ಲಿ 4 ಜನರಿಗೆ ಗೊತ್ತಾಗ್ತದೆ. ಬಟ್ ಇಂಥದ್ದೊಂದು ನಡೆದಿದೆ ಅಂತ ಹೇಳ್ಕೊಂಡ್ರೆ ಯಾರಿಗೂ ಗೊತ್ತಿಲ್ಲ, ಯಾವ ನ್ಯೂಸಲ್ಲೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇದೆಲ್ಲ ಇನ್ಸೈಡ್ ಬರಿಯಾಗಿ ಹೋಗ್ತದೆ. First of all medical matter ಹೊರಗಡೆ ಹೇಳಲಿಕ್ಕೆ ಬರೋದಿಲ್ಲ, ಅವರಿಗೆ ಎಫೆಕ್ಟ್ ಆಗ್ತದೆ, ಇವರಿಗೆ ಎಫೆಕ್ಟ್ ಆಗ್ತದೆ ಅಂತ ಹೇಳ್ಕೊಂಡು. So this is going on happening one after the other. 6 ತಿಂಗಳಲ್ಲಿ ಕರ್ನಾಟಕದಲ್ಲಿ ನಿಮಾನ್ಸಲ್ಲೇ ಆಗಿದೆ ಇಂಥದ್ದು 3 ಇನ್ಸಿಡೆಂಟ್. ಅದು ಡೈರೆಕ್ಟಾಗಿ ಮೇಲ್ನೋಟಕ್ಕೆ ಕಂಡು ಬರುತ್ತದೆ. ಹುಡುಕಿದರೆ ಇನ್ನೂ ಬೇಜಾನಿರ್ತದೆ. ಇವ್ಯಾಲ್ಯೂಯೇಷನ್ಗೋಸ್ಕರ ತಗೊಂಡೋಗಿ 6-6 ವಾರ, 4-4 ವಾರ ಅಡ್ಮಿಟ್ ಮಾಡಿರೋದು, which is in violation of the act. ಸರ್ಕಾರ ನಿಜವಾಗಿ ಇದನ್ನು ನೋಡಬೇಕು, ಮೆಂಟಲ್ ಹೆಲ್ತ್ ರಿವ್ಯೂ ಬೋರ್ಡ್ಗಳು ಇದನ್ನು ನೋಡಬೇಕು, ಸ್ಟೇಟ್ ಮೆಂಟಲ್ ಹೆಲ್ತ್ ಅಥಾರಿಟಿಗಳಿದೆ, ಅವರು ಇದರ ಬಗ್ಗೆ ಇನ್ವಾಲ್ವ್ ಆಗಿ ನೋಡಬೇಕು ಅಂತ ಹೇಳೋದು is what I would like to say.
ಅಂದರೆ ಲಾಂಗ್ ಟರ್ಮ್ ಇಂಪ್ಯಾಕ್ಟ್ ಇರುತ್ತೆ ಮಗುವಿನ ತಲೆ ಮೇಲೆ, ಕಂಪ್ಲೀಟ್ ಅದರ ಫ್ಯೂಚರ್ಗೇನೆ ಒಂದು ದೊಡ್ಡ ಹೊಡೆತ ಸಿಗುತ್ತಲ್ಲ ಹಿಂಗಾದ್ರೆ, ಅದು ಯಾವತ್ತೂ ಮರೆಯೋಕ್ಕಾಗಲ್ಲ. ಈಗ ನೀವೇ ಹೇಳ್ತಾ ಇದ್ದೀರಿ, ನಮ್ಗೆ ಯಾರೋ ಬೇಜಾರಾದ್ರೆ ಅದು ನಾವು ಮಾತಾಡ್ಸೋಕ್ಕೆ ಇಷ್ಟಪಡಲ್ಲ, ಬಿಟ್ಟೇ ಬಿಡ್ತೀವಿ. ಆ ಥರ ಮಗುವಿನ ಫ್ಯೂಚರ್ ಮೇಲೆ, ಅದರ ಟೋಟಲ್ ಲೈಫ್ ಮೇಲೇ ಅದು ಹೊಡೆತ ಅಲ್ವಾ? ಇವರಿಬ್ಬರ ಈಗೋ ಇರ್ಬೋದು, ಕಾನೂನಿನ ಮಿಸ್ಟೇಕ್ ಇರ್ಬೋದು, ಇಲ್ಲ ಏನು ಮೆಂಟಲ್ ಹೆಲ್ತ್ ರಿವ್ಯೂ ಬೋರ್ಡ್ನವರಿಗೆ ಇದಿಲ್ಲದೆ ಇರ್ಬೋದು ಒಪಿನಿಯನ್, ಅವ್ರ ಓನ್ ಒಪಿನಿಯನ್ ಕೊಡ್ತಾರೆ.
ಸರಿ,
ಇದೆಲ್ಲದೂ ಒಂದು ಸೆಟ್ಲ್ ಆಗಬೇಕು ಅಂತ ಹೇಳಿದ್ರೆ, ಯಾರಿಗೂ ತೊಂದರೆ ಆಗಬಾರ್ದು ಅಂದರೆ ಎಕ್ಸಾಕ್ಟಾಗಿ ಏನು ಮಾಡಬೇಕು ಅಂತ?
ಅಂಥ ಒಂದು ಸನ್ನಿವೇಶ ನಮಗೆ ಹೇಳಲಿಕ್ಕೆ ಬರುವುದಿಲ್ಲ, ಯಾರಿಗೂ ತೊಂದರೆ ಆಗದೆ ಇದನ್ನು ಹೇಗೆ ಸೆಟಲ್ ಮಾಡ್ಬೋದು ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಬರುವುದಿಲ್ಲ. ಬಟ್ ಕಾನೂನು ಅಂತ ಹೇಳೋ ಒಂದು ವಿಚಾರ, ಅದಕ್ಕೆ 4-5 ಸ್ಟೆಪ್ಸ್ ಇರ್ತದೆ. ಯಾವಾಗಲೂ ನಾನೊಂದು ಒಪಿನಿಯನ್ ಕೊಟ್ಟಿರ್ತೇನೆ, ಆ ಒಪಿನಿಯನ್ ರಿವ್ಯೂ ಮಾಡ್ಲಿಕ್ಕೆ ಒಂದು ಬೋರ್ಡ್ ಇರ್ತದೆ, ಅದು ಮಾಡಿರೋದು ಸರಿಯೋ ಅಲ್ವೋ ಅಂತ ಹೇಳ್ಕೊಂಡು ಅಪೀಲ್ ಮಾಡ್ಲಿಕ್ಕೆ ಇನ್ನೊಂದು ಬೋರ್ಡ್ ಇರ್ತದೆ. ಯಾವಾಗ ಒಬ್ಬ ಮನುಷ್ಯ ಹೇಳಿರೋದು, ಈಗ ನಾನು ಇವತ್ತು ಈ ನಿಮ್ಮ ಮುಂದೆ ಕೂತ್ಕೊಂಡು ಇದೊಂದು ಹಲವಾರು ವಿಚಾರಗಳನ್ನು ಹೇಳಿದ್ದೇನೆ, ನಾನು ಹೇಳಿದ್ದೇ ಸತ್ಯ, ನಾನು ಹೇಳಿದ್ದೇ ಫೈನಲ್ ಅಂತ ಹೇಳ್ಕೊಂಡು ತಗೊಳ್ಳಿಕ್ಕೆ ಆಗ್ತದಾ? ಆಗುದಿಲ್ಲ. ನಾನು ಹೇಳಿರೋದ್ರಲ್ಲಿ ಕೆಲವೊಂದು ನನ್ನ ಒಪಿನಿಯನ್ಸ್ ಇರ್ಬೋದು, ಕೆಲವೊಂದು ನಾನು ಹೇಳಿರೋದ್ರಲ್ಲಿ ತಪ್ಪು ಇರ್ಬೋದು. ಓಕೆ, ಇದೇ ಪರ್ಫೆಕ್ಟ್, ಇದರ ಪ್ರಕಾರ ನಾವು ಮಾಡಲೇಬೇಕು ಅಂತ ಹೇಳ್ಕೊಂಡು ಹೋಗ್ಲಿಕ್ಕೆ ಬರೋದಿಲ್ಲ. ಕಾನೂನಿನಲ್ಲಿ ಆಪ್ಷನ್ಸ್ ಇದೆ, ಆ ಆಪ್ಷನ್ಸನ್ನು ತಗೊಳ್ಬೇಕು. Specially in so far as mental health ವಿಚಾರದಲ್ಲಿ ನಾವೀಗ ಹೋಗೋದಾದರೆ, ಯಾವಾಗ ಒಬ್ಬನನ್ನು ಅಡ್ಮಿಟ್ ಮಾಡ್ಬೋದು ಅಂತ ಹೇಳುವ ಒಂದು ಪಾಯಿಂಟಿಗೆ ಭಾರಿ ಸಿಂಪಲ್ ಆಗಿ ಒಂದು ಗ್ರೌಂಡ್ ರೂಲ್ ಇದೆ. ಎಲ್ಲ ಆಪ್ಷನ್ಸ್ ಫೇಲ್ ಆದಾಗ ಅಡ್ಮಿಟ್ ಮಾಡ್ಬೋದು ಅಂತ. ನೀವು ಯಾವುದೇ ಆಪ್ಷನ್ಸನ್ನು ಚೆಕ್ ಮಾಡದೆ ಡೈರೆಕ್ಟ್ ಅಡ್ಮಿಷನ್ ಬೇಕು ಅಂತ ಹೇಳಿದರೆ ತಪ್ಪು ಅಂತ ಹೇಳೋದು ಮೇಲ್ನೋಟಕ್ಕೆ ಕಂಡು ಬರ್ತದೆ ಅಲ್ವಾ? ಈ ವಿಚಾರದಲ್ಲಿ ನಾವು ರಿವ್ಯೂ ಬೋರ್ಡಿಗೆ ಹೋಗಬೇಕಾಗಿರೋದು ನಮ್ಮ ಕರ್ತವ್ಯ ಅದು. ಈಗ ನಮ್ಮ ಕೇಸಲ್ಲಿ ಈಗ ಒಂದು ಆಗಿದೆ ಅಂತ ಹೇಳಿದ್ರೆ ನಾವು ಹೋಗಬೇಕು ರಿವ್ಯೂ ಬೋರ್ಡಿಗೆ. ಅಲ್ಲದಿದ್ದರೆ ಬೇರೆ ಯಾರು ಏನು ಮಾಡ್ಲಿಕ್ಕೆ ಬರೋದಿಲ್ಲ. ನಾವು ರಿವ್ಯೂ ಬೋರ್ಡಿಗೆ ಹೋದಾಗ ರಿವ್ಯೂ ಬೋರ್ಡ್ ಮಾಡಬೇಕಾಗಿರೋದು ಅಂದರೆ ಸರ್ಕಾರ ಮಾಡಬೇಕಾಗಿರೋದು ಈ ವಿಚಾರದಲ್ಲಿ. ಸಣ್ಣ ಮಕ್ಕಳ ವಿಚಾರದಲ್ಲಿ ನೀವು ಹೇಳಿದ್ರಲ್ಲ, ಒಂದು ಇಂಪ್ಯಾಕ್ಟ್ ಆಗ್ತದೆ. ಸರ್, ನಾವೆಲ್ಲ ಸ್ಕೂಲಲ್ಲಿ ನಮ್ಮ ಮೈಯಲ್ಲಿ ಒಂದು ಸಣ್ಣ, ನಮ್ಮ ಕೈ ಕಾಲಲ್ಲಿ ಒಂದು ಸಣ್ಣ ಗಾಯ ಆಗಿರ್ತದೆ. ನಾವೆಲ್ಲ ಸ್ಕೂಲಲ್ಲಿ ಕಲಿತಾ ಇದ್ದಾಗ ಬಿದ್ದಿರ್ತೇವೆ, ನಾವು ಖೋಖೋ ಆಡುವಾಗ ಬಿದ್ದಿರ್ತೇವೆ, ಇಲ್ಲ ವಾಲಿಬಾಲ್ ಆಗುವಾಗ ಬಿದ್ದಿರ್ತೇವೆ, ಒಂದು ಸಣ್ಣ ಮಾರ್ಕ್ ಇರ್ತದೆ. ನಮಗೆ ಈಗ ಇಷ್ಟು ವರ್ಷ ಆದಮೇಲೆ ನಮ್ಗೆ ಈಗಲೂ ಹೇಳ್ಬೋದು, ಈ ಮಾರ್ಕ್ ನಾವು ಖೋಖೋ ಆದಾಗ ಆಟ ಆಡ್ತಿದ್ದಾಗ ನಾವು ಬಿದ್ದದ್ದು ಅಂತ ಹೇಳ್ಕೊಂಡು. ಮಗುವನ್ನು ತಗೊಂಡೋಗಿ ನೀವು ಒಂದು 6 ವಾರ 10 ವಾರ ನೀವು ಮೆಂಟಲ್ ಹಾಸ್ಪಿಟ್ಲಲ್ಲಿ ಹಾಕಿದರೆ ಅದು ಮರಿತದ? ನಾವೇ ಖೋಖೋ ಆಡ್ತಾ ಇದ್ದಾಗ ಇಲ್ಲ ವಾಲಿಬಾಲ್ ಆಡ್ತಾ ಇದ್ದಾಗ ಬಿದ್ದ ಆಗಿರೋ ಮಾರ್ಕ್ ಇಷ್ಟು ವರ್ಷ ಆದಮೇಲೆ ನಾವು ನೆನ್ಪಿಟ್ಕೊಂಡಿದ್ದೇವೆ ಅಂತ ಹೇಳಿದ್ರೆ, ಒಂದು ಸೈಕ್ಯಾಟ್ರಿಕ್ ಹಾಸ್ಪಿಟಲ್ ತಗೊಂಡೋಗಿ ಒಂದು ಮಗುವನ್ನು ಹಾಕಿದರೆ, ಯಾವುದೂ ಕಾಯಿಲೆ ಇಲ್ಲದ ಮಗುನ, ಅದಕ್ಕೆ ಇಂಪ್ಯಾಕ್ಟ್ ಆಗೇ ಆಗ್ತದಲ್ವ? ಇದಕ್ಕೆ ಎಷ್ಟು ಯಾವ ಮಟ್ಟಿಗೆ ನಾವು ಮಗುವನ್ನು ಪ್ರೊಟೆಕ್ಟ್ ಮಾಡಬೇಕು, ಯಾವ ಮಟ್ಟಿಗೆ ಸರ್ಕಾರ ಮಗುವನ್ನು ಪ್ರೊಟೆಕ್ಟ್ ಮಾಡಬೇಕು, because they are the future of this country. ಒಂದು ಮಗು, ಅಂಥ ಒಂದು ಮಗು ಹೋಗಿ ಅಬ್ದುಲ್ ಕಲಾಂ ಆಗಿರುವಂಥದ್ದು, ಹೌದಲ್ಲ? ಅಂಥ ಒಂದು ಮಗು ಹೋಗಿ ಸೈನಾ ನೆಹ್ವಾಲ್ ಆಗಿರುವಂಥದ್ದು, ಅಂಥ ಒಂದು ಮಗು ಹೋಗಿಬಿಟ್ಟು ಇವತ್ತಿನ ಪ್ರೆಸಿಡೆಂಟ್ ಆಗಿರುವಂಥದ್ದು, ಇವತ್ತಿನ ಪ್ರೈಮ್ ಮಿನಿಸ್ಟರ್ ಆಗಿರುವಂಥದ್ದು ಎಲ್ಲ ಅಂಥ ಒಂದು ಮಗು. The future of the child is the future of this country. So ಕಾನೂನು ಇರುವಂಥದ್ದು ಓವರಾಲ್ ಆಗಿ ಎಲ್ಲರನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ. ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ಸಲ್ಲಿ ಮಗು ಬಲಿಪಶುವಾಗಬಾರ್ದು. ಮಗುವನ್ನು ಇಟ್ಟುಕೊಂಡು ಕೋರ್ಟ್ಗಳು ನೆಗೋಷಿಯೇಟ್ ಮಾಡಬಾರ್ದು, ವಕೀಲರುಗಳು ನೆಗೋಷಿಯೇಟ್ ಮಾಡಬಾರ್ದು, ಪಾರ್ಟಿಗಳು ನೆಗೋಷಿಯೇಟ್ ಮಾಡಬಾರ್ದು. That is a sad part. ಮಗುವನ್ನು ಇಟ್ಕೊಂಡು ಯಾವಾಗ ಕೋರ್ಟು, ವಕೀಲರು, ಆಮೇಲೆ ಪಾರ್ಟಿಗಳು ನೆಗೋಷಿಯೇಟ್ ಮಾಡ್ತಾರಲ್ಲ, that is the worst case. ಅದು ಆಗಬಾರ್ದು. ಆಗ್ತಾ ಇರೋ ಸಂದರ್ಭದಲ್ಲಿ ಬೇರೆ ಆರ್ಗನೈಸೇಷನ್ಸ್ಗಳು ಬಂದು ನಿಜವಾಗ್ಲೂ ಅಂಥ ಒಂದು ಮಗುವನ್ನು ಪ್ರೊಟೆಕ್ಟ್ ಮಾಡಬೇಕಾಗಿರೋದು ನಮ್ಮ ಸಾರ್ವಜನಿಕವಾಗಿರುವಂತಹ ಒಂದು ರಿಕ್ವೈರ್ಮೆಂಟ್.